ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ಶ್ವಾನ ತಿಪ್ಪೆಯ ಮೇಲೆ ಮಲಗಿರಲು ಪೂರ್ವಿಕ ಜ್ಞಾನ ಪಶ್ಚಾತ್ತಾಪ ಶುಭ ಚಿಂತೆಯಂತೆ, ಏನೋ ವಾಸನೆ ಬರಲು ಅದು ಹಾರಿ ಧುಮುಕುವುದು ಮಾನವನ ಮನಸ್ ಮನಸ್ಸಂತೂ ಮಂಕುತಿಮ್ಮ. ಶ್ವಾನ ತಿಪ್ಪೆಯ ಮೇಲೆ ಮಲಗಿರಲು ಪೂರ್ವಿಕ ಜ್ಞಾನ ಪಶ್ಚಾತ್ತಾಪ ಶುಭ ಚಿಂತೆಯಂತೆ. ತಿಪ್ಪೆಯ ಮೇಲೆ ನಾಯಿ ಮಲ್ಕೊಂಡಿರುತ್ತೆ, ಸಂತೋಷವಾಗಿ ನೆಮ್ಮದಿಯಿಂದ ಧ್ಯಾನ ಮಾಡ್ತಾ ಇರುವ ಹಾಗೆ ಕಾಣಿಸುತ್ತೆ. ಅದ್ಭುತವಾದ ನಿದ್ದೆ ಅದಕ್ಕೆ. ಶ್ವಾನ ತಿಪ್ಪೆಯ ಮೇಲೆ ಮಲಗಿರಲು ನಾವು ಅಂದ್ಕೊಳ್ಳೋದು ಅದಕ್ಕೆ ಪೂರ್ವಿಕರ ಜ್ಞಾನ ಬಂದಿದೆ, ಪಶ್ಚಾತ್ತಾಪ ಆಗ್ತಾ ಇದೆ. ಪೂರ್ವಿಕ ಜ್ಞಾನ ಪಶ್ಚಾತ್ತಾಪ ಶುಭ ಚಿಂತೆಯಂತೆ. ಭಾಳ ನೆಮ್ಮದಿನ ನಿದ್ದೆ ಮಾಡ್ತಾ ಇರುತ್ತೆ. ಮುಖ ನೋಡಿದಾಗ ಏನೋ ಒಳ್ಳೆಯದನ್ನು ಚಿಂತನೆ ಮಾಡ್ತಾ ಇದೆಯೋ ಅಂತ ಕಾಣಿಸ್ತಾ ಇರುತ್ತೆ. ಅಷ್ಟೆಲ್ಲ ಅದು ಮನಸ್ಸನ್ನು ಹಾಗಿಟ್ಟುಕೊಂಡು ಮಲಗಿದ್ರೂ ಕೂಡ ಅದು ತಕ್ಷಣ ಏನು ಪರಿವರ್ತನೆ ಆಗ್ತತೆ, ಏನೋ ವಾಸನೆ ಬರಲು ಅದು ಹಾರಿ ಧುಮುಕುವುದು. ಅಷ್ಟೇ ಗ ಅದು ಸಾ ದಟ್ಟವಾಗಿ ನಿದ್ದೆ ಮಾಡ್ತಿರಲಿ, ಮೂಗಿಗೆ ಏನೋ ಒಂದರ ವಾಸನೆ ಬಂತು ಅಂದರೆ ನಿದ್ದೆಯನ್ನು ಬಿಟ್ಟು ಗಬಕ್ಕಂತ ಹಾರಿ ಕೆಳಗಡೆ ಓಡೋಗುತ್ತೆ. ಏನೋ ವಾಸನೆ ಬರಲು ಅದು ಹಾರಿ ಧುಮುಕುವುದು. ಈ ಉದಾಹರಣೆಯನ್ನು DVG ಕೊಟ್ಟು ಮಾನವನ ಮನಸ್ಸಂತೂ ಮಂಕುತಿಮ್ಮ, ನಾಯಿಯ ಹಾಗೆ ಮನ್ ಮನುಷ್ಯನ ಮನಸ್ಸು ಎಷ್ಟೇ ನಿಯಂತ್ರಣಕ್ಕೆ ನಾವು ತಂದುಕೊಂಡರೂ ಕೂಡ ಅದಕ್ಕೆ ಏನಾದರೂ ಒಂದು ಆಕರ್ಷಣೆ ಬಂತು ಅಂದರೆ ಅದು ಓಡಿ ಹೋಗಿಬಿಡುತ್ತೆ. ಅದನ್ನು ಹಿಡಿದುಕೊಳ್ಳೋದು ಭಾಳ ಕಷ್ಟ. ಅದಕ್ಕೆ ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧಮೋಕ್ಷಯೋಹೋ. ಮನುಷ್ಯರಿಗೆ ಬಂಧನಕ್ಕೂ ಮೋಕ್ಷಕ್ಕೂ ಕಾರಣಭೂತವಾದದ್ದು ಈ ಮನಸ್ಸು. ಮನಸ್ಸಿನ ಬಗ್ಗೆ ಬಹಳ ಎಚ್ಚರ ವಹಿಸಬೇಕು ನಾವು ಅಂತ ಹೇಳ್ತಾ ಮುಂದಿನ ಕಗ್ಗಕ್ಕಾಗಿ ಭೇಟಿಯಾಗೋಣ. ನಮಸ್ಕಾರ.